ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ನಾನು ಕೂಡ ಸಂಪೂರ್ಣವಾದಂತ ಮ್ಯಾಚ್ ವಾಚ್ ಮಾಡಿದ್ದೀನಿ ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸುತ್ತೇವೆ ಅವ್ರ ಆಗಮನ ಇದೆ ಅದರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ ನಿಮ್ಗೆ ತಿಳಿಸ್ತೀವಿ ಅದೇ ಅದನ್ನೇ ಹೇಳ್ತಾ ಇದೀವಿ ಇನ್ನ ಟೈಮಿಂಗು ಮತ್ತೊಂದು ಎಲ್ಲಿಂದ ಮಾಡಬೇಕು ಏನ್ ಮಾಡಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ ಸೊ ಇನ್ನ ಫೈನಲ್ ಪೊಲೀಸ್ ಕಮಿಷನರ್ ಹೋಮ್ ಮಿನಿಸ್ಟರು ನಾವೆಲ್ಲ ಮಾತಾಡಬೇಕಾಗಿದೆ ಬೆಂಗಳೂರಲ್ಲಿ ಟ್ರಾಫಿಕ್ ತೊಂದರೆ ಆಗಬಾರ್ದು ಅವ್ರ ಗೌರವ ಸಿಕ್ಬೇಕು ಇದೆಲ್ಲ ಕೂಡ ಮಾಡ್ತಾ ಇದ್ವಿ ಸದ್ಯಗಳೇ ನಿಮ್ಗೆ ತಿಳಿಸ್ತೀವಿ ಬೆನ್ನೆ ದಟ್ ಈಸ್ ವಾಟ್ ದ ಆಮ್ ಟೆಲಿಂಗು ಅವ್ರು ಹಾಕ್ಕೊಳ್ತಾರೆ ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತಾರೆ ಉತ್ಸಾಹ ಇರ್ತಾರೆ ಯುವಕರು ಬಹಳ ಜನ ಬರ್ತಾರೆ ಅದನ್ನು ಕಂಟ್ರೋಲ್ ಮಾಡೋರು ಯಾರು ಮಾಡ್ತಾರೆ ನಾವೇ ಮಾಡಿ ಪೊಲೀಸೇ ಮಾಡ್ಬೇಕಲ್ಲ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸೊ ನಮ್ಮ ಸದ್ಯದಲ್ಲೇ ಪೊಲೀಸ್ ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಆಗಲಿ ಇದರ ಡಿಟೇಲ್ ಪ್ರೋಗ್ರಾಮ್ನ ಮಾಡ್ತಾರೆ ಈಗ ನಾನು ಸ್ವಲ್ಪ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಕೂಡಲೇ ನಾನು ಬಂದ್ಬಿಡ್ತೀನಿ ನಾನು ಕನಕಪುರದಲ್ಲಿ ಕೋರ್ಟ್ ಇದೆ ನನಗೆ ಹೋಗ್ಬಿಟ್ಟು ನಾನು ಬರ್ತೀನಿ ಗೌರವ ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ನಾನು ಕೂಡ ಸಂಪೂರ್ಣವಾದಂತ ಮ್ಯಾಚನ್ನು ವಾಚ್ ಮಾಡಿದ್ದೀನಿ ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸ್ತೇವೆ ಅವ್ರದ್ದು ಆಗಮನ ಇದೆ ಅದರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಇನ್ನ ಮಾತುಕತೆ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ ನಿಮ್ಗೆ ತಿಳಿಸ್ತೀವಿ ಅದೇ ಅದನ್ನೇ ಹೇಳ್ತಾ ಇದೀವಿ ಇನ್ನ ಟೈಮಿಂಗು ಮತ್ತೊಂದು ಎಲ್ಲಿಂದ ಮಾಡಬೇಕು ಏನ್ ಮಾಡಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ ಸೊ ನಾನು ಇನ್ನ ಫೈನಲ್ ಪೊಲೀಸ್ ಕಮಿಷನರ್ ಹೋಮ್ ಮಿನಿಸ್ಟ್ರು ನಾವೆಲ್ಲ ಮಾತಾಡಬೇಕಾಗಿದೆ ಬೆಂಗಳೂರಲ್ಲಿ ಟ್ರಾಫಿಕ್ಕು ತೊಂದರೆ ಆಗಬಾರ್ದು ಅವ್ರ ಗೌರವನೂ ಸಿಕ್ಬೇಕು ಇದೆಲ್ಲ ಕೂಡ ಮಾಡ್ತಾ ಇದ್ವಿ ಅದು ಸದ್ಯದಲ್ಲೇ ನಿಮ್ಗೆ ತಿಳಿಸ್ತೀವಿ ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತಾರೆ ಉತ್ಸಾಹ ಇರ್ತಾರೆ ಯುವಕರು ಬಹಳ ಜನ ಬರ್ತಾರೆ ಅದನ್ನು ಕಂಟ್ರೋಲ್ ಮಾಡೋರು ಯಾರು ಮಾಡ್ತಾರೆ ನಾವೇ ಮಾಡಿ ಪೊಲೀಸ ಮಾಡಬೇಕಲ್ಲ ಅದಕ್ಕೆ ಪ್ರಿಪರೇಷನ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸೊ ನಮ್ಮ ಸದ್ಯದಲ್ಲೇ ಪೊಲೀಸ್ ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟ್ರಾಗಲಿ ಇದರ ಡೀಟೇಲ್ ಪ್ರೋಗ್ರಾಮ್ನ ಮಾಡ್ತಾರೆ ಇನ್ನೊಂದು ಸ್ವಲ್ಪ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಕೂಡಲೇ ನಾನು ಬಂದ್ಬಿಡ್ತೀನಿ ನಾನು ಕನಕಪುರದಲ್ಲಿ ಕೋರ್ಟ್ ಇದೆ ನನಗೆ ಹೋಗ್ಬಿಟ್ಟು ನಾನು ಬರ್ತೀನಿ